ಗುರುಗಳೇ ನಮಸ್ತೆ. ಗುರುಗಳೇ
ನಮಸ್ತೆ.
ಗುರುಗಳೇ, ಇನ್ನೇನು ಒಂದು 2-3 ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಮೊನ್ನೆ ಒಬ್ಬ ಕಿರಿಯ ಸ್ವಾಮೀಜಿಯವರು ಭವಿಷ್ಯ ನುಡಿದಿದ್ರು, ಈ ಬಾರಿ ಪ್ರಧಾನಮಂತ್ರಿ ಒಬ್ಬ ಮಹಿಳೆ ಆಗ್ತಾರೆ ಅಂತ. ಹೀಗೆ ಗುರುಗಳೇ, ಮಹಿಳೆ ಆಗ್ತಾರೋ ಅಥವಾ ಬೇರೆ ಏನಾದರೂ ಬೇರೆ ಇನ್ಯಾರಾದರೂ ಆಗ ಚಾನ್ಸಸ್ ಇದೆಯಾ ಗುರುಗಳೇ ನಿಮ್ಮ ಅನಿಸಿಕೆ ಪ್ರಕಾರ?
ಇಲ್ಲ, ನಾನು ನಮ್ಮ phalguni ಒಕ್ಕೂಟ ಅಂತ ಒಂದು ಗ್ರೂಪಲ್ಲಿ ಈಗಾಗಲೇ 2 ತಿಂಗಳ ಹಿಂದೆ ಕೂಡ ಹೇಳಿದ್ದೀನಿ, ಮೋದಿ ಮತ್ತೆ ಪ್ರಧಾನಿ ಆಗ್ತಾರೆ ಅಂತ ಹೇಳಿದ್ದೀನಿ ನಾನು. ಅದು ಏನು ಕಾರಣ ಏನು ಅಂತ ನನ್ನ ಹತ್ರ ಕೇಳಬೇಡಿ. ಭಾರತದಲ್ಲಿ ಯಾವುದೋ ಒಂದು ಬಹುದೊಡ್ಡ ಕೆಲಸ ಆಗಬೇಕು, ಆ ಕೆಲಸ ಆಗೋದಕ್ಕೋಸ್ಕರ ಮೋದಿಯೇ ಮತ್ತೆ ಪ್ರಧಾನಿ ಆಗ್ತಾರೆ ಅಂತ ಹೇಳ್ತಾ ಇದ್ದೀನಿ ನಾನು.
ಹೌದಾ ಗುರುಜಿ?
ಹೌದು.
ಮತ್ತು ಈಗ ಕಿರಿಯ ಸ್ವಾಮೀಜಿ ಒಬ್ಬರು ಹೇಳಿದರು ಮಹಿಳಾ ಪ್ರಧಾನಮಂತ್ರಿ ಆಗ್ತಾರೆ ಅಂತ. ಬಟ್ ಅವರು ಯಾವ ಆ್ಯಂಗಲಲ್ಲಿ ಹೇಳಿದಾರೋ ಗೊತ್ತಿಲ್ಲ ಗುರುಜಿ. ನೀವು ಪ್ರಧಾನಮಂತ್ರಿಗಳು ಮೋದಿ ಆಗ್ತಾರೆ ಅಂತ ಹೇಳ್ತಾ ಇದ್ದೀರಾ. ಹೇಗೆ ಈಗ ಗುರುಗಳೇ, ಜನ ಯಾವ ಥರ ನಂಬಬೇಕು ಅಂತ?
ಅಲ್ಲ, ನಂಬೋದು ಬಿಡೋದು ಅದು ಅವ್ರಿಗೆ ಬಿಟ್ಟು ವಿಚಾರ. ನಾನು ಏನು ಹೇಳಬೇಕು ಅದನ್ನು ಹೇಳ್ತಾ ಇದ್ದೀನಿ, ನೀವು ಕಾದು ನೋಡಿ.
ಹಾಗಾದರೆ ನಿಮ್ಮ ಪ್ರಕಾರ ಮೋದಿಯವರೇ ಬರ್ತಾರೆ?
ಮೋದಿ ಮತ್ತೆ ಪ್ರಧಾನಿ ಆಗ್ತಾರೆ.
ಓಕೆ ಗುರುಜಿ, ನಿಮ್ಮ ಭವಿಷ್ಯ ನೋಡೋಣ. ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ನಿಜ ಆಗುತ್ತೆ ಇಲ್ವೋ ಅಂತಂದು ಇನ್ನೇನೊಂದು 2-3 ತಿಂಗಳಲ್ಲಿ ಗೊತ್ತಾಗುತ್ತೆ.
ಇಲ್ಲ, ನಾನು ಹಲವಾರು ಭವಿಷ್ಯಗಳನ್ನು ನುಡಿದಿದ್ದೀನಿ, ತಾವು ನೋಡಿದ್ದೀರಾ. ಇದನ್ನು ನೋಡಿ, ಕಾದು ನೋಡಿ.
ಹೌದಾ ಗುರುಜಿ? ಆಯಿತು ಗುರುಜಿ, ನೋಡೋಣ ಇನ್ನೇನು ಒಂದು 2-3 ತಿಂಗಳು. ನಮಸ್ತೆ ಗುರುಜಿ.
ನಮಸ್ತೆ.